ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ. ಸೋಮವಾರದಂದು ಚನ್ನಮ್ಮನ ಕಿತ್ತೂರಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಸಂಸ್ಥೆಯ ಆಶ್ರಯದಲ್ಲಿ ನೂತನವಾಗಿ ಸಿಎಸ್ಸಿಯ ಡಿಜೆಪಿ ಕೇಂದ್ರ ಉದ್ಘಾಟಿಸಿದರು. ಚನ್ನಮ್ಮನ ಕಿತ್ತೂರಿನ ಯೋಜನಾಧಿಕಾರಿ ಸಂದೀಪ್ ಡಿ, ನೋಡಲ್ ಅಧಿಕಾರಿ ಪ್ರತಾಪ್, ಮೇಲ್ವಿಚಾರಕ ಸವಿತಾ ಎಸ್, ಒಕ್ಕೂಟದ ಅಧ್ಯಕ್ಷ ಮಂಜುಳಾ ರಾಜಗೋಳಿ, ಬೈಲ್ವಾಡ್ ಗ್ರಾಮ ಪಂಚಾಯಿತಿ ಪಿಡಿಒ ಡಿಬಿ ರಾಯನಾಯ್ಕರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಶೈಲ್ ಪಾಟೀಲ್, ಶಿವಲೀಲಾ ಹೂಗಾರ್, ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ ಬಸಪ್ಪ ರಾಹುತ್, ಈರಪ್ಪ ಬನ್ಶೆಟ್ಟಿ, ಮಲ್ಲನಗೌಡ್ ಪಾಟೀಲ್, ಶಂಕರ್ ಬನ್ಶೆಟ್ಟಿ, ಮಡಿವಾಳಪ್ಪ ಬಡಿಗೇರ್, ರುದ್ರಪ್ಪ ಸಂಗೊಳ್ಳಿ, ಸಮಾಜ ಸೇವಕ ಸುರೇಶ್ ಹೂಗಾರ್ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಸದಸ್ಯರು, ಮೇಲ್ವಿಚಾರಕರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸೇವಾಧಾರಿಣಿ ರಾಜೇಶ್ವರಿ ಮುರುಗೋಡ್ ಸ್ವಾಗತಿಸಿ ನಿರೂಪಿಸಿದರು.
ಕರ್ನಾಟಕದಿಂದ ನಮ್ಮ ಧರ್ಮಸ್ಥಳ ಯೋಜನೆ ವತಿಯಿಂದ ನಾವೇನು ಮಾಡಿದ್ದೇವೆ, CSC ಕೇಂದ್ರಗಳನ್ನ ನಾವು ತೆರೆದಿದ್ದೇವೆ ಸರ್ ಕಳೆದ 3 ವರ್ಷದಿಂದ. ಅಂದರೆ ಸಾಮಾನ್ಯ ಸೇವಾ ಕೇಂದ್ರ ಅಂತ ಹೇಳಿ. ಈಗ ಹಳ್ಳಿಗಳಲ್ಲಿ ಕೆಲವೊಂದು ಕಡೆ ಏನು ಕಂಪ್ಯೂಟರ್ ಸೆಂಟರ್ಗಳು ಇರೋದಿಲ್ಲ, ಸ್ವಲ್ಪ ಬ್ಯಾಂಕಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇರ್ತದೆ. ಹಾಗೆ ಆ ಕಾರಣಗಳಿಂದ ನಾವೇನು ಮಾಡ್ತಾ ಇದ್ದೇವೆ, ಈಗ ಸರ್ಕಾರದಿಂದ ಬರುವಂಥ ಕೆಲವೊಂದು ಸವಲತ್ತುಗಳು ಜನ ಏನು ನಾಗರಿಕರು ಸ್ವಲ್ಪ ಕಳ್ಕೊಳ್ತಾ ಇದ್ದಾರೆ. ಸೊ ಅದನ್ನು ನಾವೇನು ಮಾಡ್ತಾ ಇದ್ದೇವೆ, ಗ್ರಾಹಕರಿಗೆ ಅವ್ರ ಮನೆ ಮನೆ ಬಾಗಿಲಿಗೆ ನಾವು ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಅರ್ಜಿ ಮೂಲಕ ನಾವೇನು ಮಾಡ್ತಾ ಇದ್ದೇವೆ ತಲುಪಿಸುವಂಥ ವ್ಯವಸ್ಥೆ ಧರ್ಮಸ್ಥಳ ಯೋಜನೆ ವತಿಯಿಂದ ನಮ್ಮ ಕಾರ್ಯಕರ್ತರ ಸೇರ್ಕೊಂಡು ನಾವು ಮಾಡ್ತಾ ಇದ್ದೇವೆ ಸರ್. ಒಂದು ಒಂದು ಸೇವೆ ಮಾಡ್ತಾ ಇದ್ದೇವೆ ಸರ್ ಎಲ್ಲರೂ ಕೂಡ. ಇಲ್ಲಿ ನಾವು ಕೆಲವೊಂದು ಕೂಡ ಸರ್ಕಾರದಿಂದ ಉಚಿತವಾಗಿ ಜನರಿಗೆ ಕೆಲವೊಂದು ಅರ್ಜಿಗಳನ್ನು ಹಾಕಿಕೊಡಿ ಅಂತ ಹೇಳಿದ್ರೆ ನಾವು ಉಚಿತವಾಗಿ ಕೂಡ ಏನು ಮಾಡ್ತಾ ಇದ್ದೇವೆ, ಉಚಿತವಾಗಿ ಸೇವೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಜನರಿಗೆ. ನಾವು ಕೂಡ ಕೆಲವೊಂದು ಸರ್ಕಾರ ದರಗಳಲ್ಲಿ ನಿಗದಿತ ಏನು ಪಡಿಸಿರ್ತಾರೋ ಅದೇ ದರದಲ್ಲಿ ಕೂಡ ನಾವು ಏನು ಮಾಡ್ತಾ ಇದ್ದೇವೆ, ಜನರಿಗೆ ಬಿಲ್ ಕೊಟ್ಟು ಏನು ಆನ್ಲೈನಲ್ಲಿ ಏನು ಜನರೇಟ್ ಆಗ್ತದೋ ಆ ಬಿಲ್ಲನ್ನು ಅವ್ರಿಗೆ ಕೈಯಲ್ಲಿ ಕೊಟ್ಟು ನಾವು ಏನು ಮಾಡೋದು ಅಷ್ಟು ಹಣ ಪಾವತಿ ಮಾಡಿ ಆ ಅರ್ಜಿಗಳನ್ನು ಹಾಕುವಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿ ನಡೀತಾ ಇದೆ. ಉದಾಹರಣೆಗೆ ನಮ್ಮಲ್ಲಿ ಹೇಳಬೇಕಂತ ಹೇಳಿದ್ರೆ ಆಯುಷ್ಮಾನ್ ಕಾರ್ಡ್ಗಳನ್ನ ಉಚಿತವಾಗಿ ಎಲ್ಲ ನಮ್ಮ ಕಿತ್ತೂರು ತಾಲೂಕಿನ ವ್ಯಾಪ್ತಿಯಲ್ಲಿರುವಂಥ ಎಲ್ಲರೂ ಕೂಡ ಉಚಿತವಾಗಿ ನಾವು ಮಾಡಿಕೊಟ್ಟಿದ್ದೇವೆ. ಈ ಶ್ರಮ್ ಕಾರ್ಡ್ಗಳನ್ನು ಅಂದರೆ ನಮ್ಮ ಅಸಂಘಟಿತ ವರ್ಗದವರ ಕಾರ್ಮಿಕ ವಲಯದವರಿಗೆ ನಾವು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ ಸರ್. ಆನಂತರ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಅರ್ಜಿಗಳು ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಮೀನುಗಾರಿಕೆ ಸಂಬಂಧಪಟ್ಟಂಥವ್ರಿಗೆ ಅವರ ಮುಂದಿನ ಏನು ಅವರ ಕೆಲಸಗಳನ್ನು ಅಥವಾ ಅವ್ರಿಗೆ ಏನೋ ಒಂದು ಸಬ್ಸಿಡಿ ಮೂಲಕ ಸಾಲ ಗಿಲ ಸಿಗಬೇಕು ಅಂತ ಹೇಳಿದ್ರೆ ಅದು ಕೂಡ ಅರ್ಜಿ ಏನು ನಾವು ಫ್ರೀಯಾಗಿ ಹಾಕೊಡ್ತಾ ಇದ್ದೇವೆ. ಆನಂತರ ಪ್ರಧಾನಮಂತ್ರಿ ಅಡಿಯಲ್ಲಿ ಬರುವಂಥ ಸೋಲಾರ್ ವ್ಯವಸ್ಥೆ ಏನು ನಡೀತಾ ಇದೆ, ಪ್ರಧಾನಮಂತ್ರಿ ಸೂರ್ಯಘರ್ ವ್ಯವಸ್ಥೆ, ಅದನ್ನು ಕೂಡ ಅರ್ಜಿ ಮೂಲಕ ನಾವು ಫ್ರೀಯಾಗಿ ನೋಂದಣಿ ಮಾಡಿಕೊಡ್ತಾ ಇದ್ದೇವೆ. ಈ ಜನರಿಗೆ ಪ್ಯಾನ್ ಕಾರ್ಡ್ಗಳು ಬೇಕು, ಹೊರಗಡೆ 200-300 ಕೊಟ್ಟು ಪ್ಯಾನ್ ಕಾರ್ಡ್ ಮಾಡಿಸ್ತಾ ಇದ್ದಾರೆ. ಹೆಚ್ಚಿಗೆ ಅವ್ರು ಯಾಕಂದ್ರೆ ಬಿಲ್ ಕೊಡೋದಿಲ್ಲ, ಸರಿಯಾಗಿ ಅವ್ರಿಗೆ ಮಾಹಿತಿ ಕೊಡೋದಿಲ್ಲ. ಹಾಗೆ ನಾವು ಏನು ಮಾಡ್ತೀವಿ, ಸರ್ಕಾರಕ್ಕೆ 107 ರೂಪಾಯಿದಲ್ಲಿ ನಾವು ಪ್ಯಾನ್ ಕಾರ್ಡನ್ನ ಮಾಡಿಕೊಡ್ತೇವೆ, ತಿದ್ದುಪಡಿಯಲ್ಲಿ ಹೊಸದಾಗಲಿ. ಹೀಗೆ ನಾವು ಬಸ್ ಟಿಕೆಟ್ ಬುಕಿಂಗ್ ಮಾಡ್ಕೊಡೋದಾಗಲಿ, ರೈಲ್ವೆ ಟಿಕೆಟ್ ಬುಕಿಂಗ್ ಮಾಡ್ಕೊಡೋದಾಗಲಿ, ಮಕ್ಕಳಿಗೆ ಪಾಸ್ಪೋರ್ಟ್ ಬೇಕು ಅಥವಾ ಹಿರಿಯರಿಗೆ ಪಾಸ್ಪೋರ್ಟ್ ಏನಾದರೂ ಬೇಕು, ಅವರ ಧಾರವಾಡಕ್ಕೆ ಬೆಳಗಾವಿಗೆಲ್ಲ ಹೋಗಬೇಕು, ಆ ವ್ಯವಸ್ಥೆ ನಿಮ್ಮ ಗ್ರಾಮದಲ್ಲಿ ನಾವು ಕಲ್ಪಿಸಿಕೊಟ್ಟಿದ್ದೇವೆ. ಮತ್ತು ಏನಾದರೂ ನಿಮಗೆ ರೀಚಾರ್ಜ್ಗಳು ಬೇಕು, ಮೊಬೈಲ್ ರೀಚಾರ್ಜ್ಗಳು ಬೇಕು, ಆಮೇಲೆ LIC ಇನ್ಶೂರೆನ್ಸ್ಗಳನ್ನ
ಧರ್ಮಸ್ಥಳ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರ ಪಾದಾರವಿಂದಗಳಿಗೆ ಪುರಮಟ್ಟು. ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ನಾವು ಈ ಸುಮಾರು 7-8 ವರ್ಷಗಳ ಹಿಂದೆ ನಮ್ಮ ಹಿತ್ರದೊಳಗೆ ಉದ್ಘಾಟನೆ ಈ ಥರದ್ದು ಒಂದು ಕಾರ್ಯಕ್ರಮ ಮಾಡಿದ್ದು. ಸುತ್ತಮುತ್ತ ಎಲ್ಲ ಗ್ರಾಮದಾಗಿತ್ತು, ನಮ್ಮ ಊರಾಗ ಯಾಕಿಲ್ಲ ಅಂತ ಹೇಳಿ ವಿಚಾರ ಮಾಡಿದಾಗ ಅದಕ್ಕೆ ಬಹಳ ಪ್ರೋತ್ಸಾಹಕವಾಗಿ ಎಲ್ಲರೂ ಸದಸ್ಯರಾತಿ ಅಧಿಕಾರಿ ವರ್ಗದವ್ರು ನಿಂತ್ಕೊಂಡು ಎಲ್ಲ ಪ್ರೋತ್ಸಾಹ ಕೊಟ್ಟು ಇಲ್ಲಿಯವರೆಗೆ ಬೆಳೆಸೋದಕ್ಕೆ ಸಹಾಯ ಮಾಡಿದರು. ಕೋಟ್ಯಾಂತರ ರೂಪಾಯಿವರೆಗೆ ಹಣದ ವ್ಯವಹಾರ ನಡೀತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತಿಂದ ಅತಿ ವಿಶೇಷವಾಗಿ ಇದು ಅವಶ್ಯವಾಗಿತ್ತು. ಭಾಳ ಹೇಳಿದ್ದೆ, ಯಾರು ಒಪ್ಕೊಳ್ತಾ ಇರಲಿಲ್ಲ. ಹಣದ ವ್ಯವಹಾರಕ್ಕಾಗಿ ಬ್ಯಾಂಕಿಗೆ ಎಷ್ಟು ನಾವು ನಿಗನಾಳ್ ಬ್ಯಾಂಕಿಗೆ ಹೆಚ್ಚಿನ 99% ಎಲ್ಲಾರು ಜನ ನಿಗನಾಳ್ ಬ್ಯಾಂಕಿನೊಳಗೆ ವ್ಯವಹಾರ ಅದಾವ. ಆದ್ರೆ ಅಲ್ಲಿ ಬಹಳ ರಶ್ ಇರ್ತದ. ಆಮೇಲೆ ಹಣ ಕೊಡೋದು ಅಷ್ಟೇ ತೊಂದರೆ ಐತಿ. ಸಮಸ್ಯೆ ಆಗುವ ಸಂಬಂಧ ನಮ್ಮ ಊರೊಳಗೆ ಅದನ್ನ ಮಾಡ್ಬೇಕಂತ ಭಾಳ ದಿವಸದಿಂದ ಪ್ರಯತ್ನ ಮಾಡತ್ತಿದ್ದು. ಅದು ದೈವ ನಿರ್ಮಿತ ಅನ್ನೋ ಥರ ಇದೇ ಒಂದು ಧರ್ಮಸ್ಥಳ ಸಂಘದವರು ಈ ಒಂದು ಕಾರ್ಯವನ್ನು ನಮ್ಮ ಊರಾಗ ಮಾಡಿದಕ್ಕಾಗಿ ನನಗೆ ತುಂಬ ಸಂತೋಷ.
ಕ್ಷೇತ್ರದ ಆರಾಧ್ಯ ಮೂರ್ತಿ ಮಂಜುನಾಥ ಸ್ವಾಮಿಯನ್ನು ಭಕ್ತಿಪೂರ್ವಕವಾಗಿ ವಂದಿಸಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯವರಾದ ಗ್ರಾಮದೇವಿಯನ್ನು ಮನಸಾರೆ ಪ್ರಾರ್ಥಿಸಿಕೊಂಡು, ಬೆಳಗಾವಿ ಜಿಲ್ಲೆ ಒಂದರಲ್ಲಿ ಕಿತ್ತೂರು ತಾಲೂಕಿನ ನೇಗಿನಾಳ ವಲಯದ ಯರಡಾಲ ಕಾರ್ಯಕ್ಷೇತ್ರದಲ್ಲಿ ಈ ದಿನ ನಾವು ಕಾಮನ್ ಸರ್ವಿಸ್ ಸೆಂಟರ್ CSC ಕೇಂದ್ರದಲ್ಲಿ DGP ಮಾದರಿಯ ಹೊಸ ಕಾರ್ಯಕ್ರಮವನ್ನು ಇವತ್ತು ನಾವು ಅನುಷ್ಠಾನ ಮಾಡ್ತಿದ್ದೇವೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಹಲವು ಕಾರ್ಯಕ್ರಮಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೆ ಗ್ರಾಮದ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಒಕ್ಕೂಟದ ಅಧ್ಯಕ್ಷರು, ಸೇವಾ ಪ್ರತಿನಿಧಿಗಳು ಹಾಗೂ ಮೇಲ್ವಿಚಾರಕರು ಹಾಗೂ ನಮ್ಮ ದೇವಸ್ಥಾನ ಕಮಿಟಿ ಎಲ್ಲರೂ ಸೇರಿ ಒಂದು ಉತ್ತಮ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಈ ಒಂದು DGP ಕಾರ್ಯಕ್ರಮದ ಮುಖಾಂತರ ಹಳ್ಳಿಗಳಲ್ಲಿ ಕಾರ್ಯಕ್ರಮ ಮಾಡುವುದರಿಂದ ಜನರ ಒಂದು ದಿನದ ಶ್ರಮ ಉಳಿತದೆ. ಅದರ ಜೊತೆಗೆ ಆ ಕಡೆ ಸಿಟಿ ಕಡೆಗೆ ಅಲೆದಾಡುವಂತಹ ಒಂದು ಪ್ರಮೇಯಗಳು ಮತ್ತು ಖರ್ಚು ವೆಚ್ಚಗಳು, ದುಂದು ವೆಚ್ಚಗಳು ಇದರಿಂದ ನಿಲ್ತವೆ. ಜನರು ತಮಗೆ ಬೇಕಾದಷ್ಟು ಅಮೌಂಟನ್ನು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸರ್ವಿಸ್ ಸೆಂಟರ್ನಲ್ಲಿ ಕನಿಷ್ಠ 500 ರೂಪಾಯಿಯಿಂದ 10,000 ರೂಪಾಯಿವರೆಗೆ ಹಣವನ್ನು ತಾವೇ ಆಧಾರ್ ಕಾರ್ಡ್ ಮುಖಾಂತರ ಮತ್ತು ATM card ಮುಖಾಂತರ ಹಣವನ್ನು ಪಡ್ಕೊಳ್ಳುವಂಥ ಸೌಲಭ್ಯವನ್ನು ಪೂಜ್ಯರು ನಮಗೆ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಇದರ ಸದುಪಯೋಗವನ್ನು ಗ್ರಾಮದ ಪ್ರತಿ ಒಂದು ಸದಸ್ಯರು ಕೂಡ, ತಾಯಂದಿರು ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ನಾನು ಎಲ್ಲರಲ್ಲಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.